ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎಂಬ ಸ್ವಾಮಿ ವಿವೇಕಾನಂದರ ಉಕ್ತಿಯೊಂದನ್ನು ನೆನೆಯುತ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ
Takes a significance in the fact that for the past one year what is happening all over the world. ಹೌದಾ? ಎಲ್ಲ ಕಡೆ ಕೊರೋನಾ ಬಂದಿದೆ. So now is the time that the youth of this country have to stand. ನಾವು ದೇಶನ ಕಾಪಾಡಬೇಕು ಅಂತ ಕೇಳ್ತಾ ಇದ್ದೀವಿ. ದೇಶನ ಕಾಪಾಡೋದಂದರೆ ನಮ್ಮನ್ನು ನಾವು ಕಾಪಾಡಿಕೊಳ್ಳೋದಾಗಿದೆ. ಹೌದಾ? ಒಂದು ವರ್ಷದಿಂದ ನಿಮಗೆ ಕಾಲೇಜ್ ಇಲ್ಲ, ಸ್ಕೂಲ್ ಇಲ್ಲ, ಏನಿಲ್ಲ. Correct? We are going to the offices. You people are told to stay at home. ಯಾಕೆ ಯೋಚನೆ ಮಾಡಿದ್ದೀರಾ? ಒಂದು ವರ್ಷದಿಂದ ನಮಗೆ ಮನೇಲೇ ಕೂಡಿಸ್ಬಿಟ್ಟಿದ್ದಾರೆ ಮೇಡಮ್, ನಮಗೆ ಜೈಲ್ ಇದ್ದಂಗೆ ಆಗಿದೆ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಹೌದಾ? But the thing is, you are the asset of the nation. ಯಾವುದೇ ದೇಶದ ಮೇಲೆ ಆಳ್ವಿಕೆ ಮಾಡಬೇಕಾದ್ರೂ ಏನು ಮಾಡ್ತಿದ್ರು ಅಂದರೆ, ಯೂತ್ನ ಅವರು ಡೆಸ್ಟ್ರಾಯ್ ಮಾಡಕ್ಕೆ ನೋಡ್ತಾರೆ. ಯಾಕಂದರೆ ನಾವೆಲ್ಲ ವಯಸ್ಸಾದವರು, ನಾವು ಬೀಳೋಂಥ ಮರಗಳು, ನಾಳೆ ನೀವು ನಿಂತ್ಕೋಬೇಕಾದಂಥ ಮರಗಳು. ಹೌದಾ? So if you keep yourself safe, the nation is safe. If we have strong youth, the nation is safe. ಒಪ್ತೀರಾ? So what should you be doing now? How do you save country? How do you save? ಇವಾಗ ಗಂಗಾವತಿಲಿ ಕರೋನಾ ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ? ಒಂದಾನೊಂದು ಕಾಲದಲ್ಲಿ ಇತ್ತು, ಇವಾಗ ಕಡಿಮೆ ಇದೆ. ಹೌದಾ? We have to stop it to zero. ಮಾಡೋಕ್ಕಾಗತ್ತಾ? What do you do? ನೀವು ಆಚೆ ಬರ್ತಿದ್ದೀರಾ, ಮಾಸ್ಕ್ಗಳನ್ನ ಕರೆಕ್ಟಾಗಿ ಹಾಕೋಬೇಕು. ಇವಾಗ ನಾನು ಸ್ಪೀಕ್ ಮಾಡೋದಕ್ಕೂ ಮಾಸ್ಕ್ ತೆಗೆದಿದ್ದೀನಿ. But that apart, you have to maintain social distancing. ಇದೆಲ್ಲ ಟಿವಿಲಿ ಬರ್ತಾ ಇದೆ ಮೇಡಮ್, ನೀವೇನು ಹೇಳ್ತಿದ್ದೀರಾ ಅಂತ ನಿಮ್ಗೆ ಅನ್ನಿಸ್ಬೋದು. ಅದಕ್ಕೆ ಕಾನೂನು ಅರಿವು ನೆರವು ಯಾಕೆ ಬೇಕು ಅಂತ. ಹೌದಾ? You see what are the symptoms of corona ಗೊತ್ತಿದೆಯಲ್ಲ, ಎಲ್ಲ ಕಡೆ ಹೇಳ್ತಾ ಇದ್ದಾರ. Once you have got that symptoms, get yourself tested. Once you get tested, 14 days quarantine period or whatever the government says, that is mandatory. During that period, you are expected to stay in the house.
ನಾನು ಆವಾಗ ಮನೇಲಿ ಇರ್ರಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳೋದು ಕೂಡ ನಾನು ಊರೆಲ್ಲ ಸುತ್ತಾಡ್ಕೊಂಡು ಬಂದರೆ ಏನಾಗುತ್ತೆ ಅಂತ ನೀವು ತಿಳ್ಕೊತೀರಾ? It is an offence. A case can be filed against you. ನಾನು ಸುತ್ತಾಡಿದ್ರೆ ಯಾರಿಗೇನು ಪ್ರಾಬ್ಲಮ್ ಆಗುತ್ತೆ ಮೇಡಮ್ ಅಂತ ನೀವು ಕೇಳ್ಬೋದು. ನೀವು ಸುತ್ತಾಡಿದ್ರೆ ಯಾರಿಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ನಿಮ್ಮ ಅಕ್ಕಪಕ್ಕದವ್ರಿಗೆ you will be spreading it. You have seen TV, you know what is the effect of corona. I don't want to tell it. It is about the warriors who are doing it. ಎಷ್ಟೋ ಜನ ಜೀವನ ದಿನ ಡಾಕ್ಟರ್ಗಳು ಮನೆಗೆ ಹೋಗಿಲ್ಲ, ಎಷ್ಟೋ ಜನ ಹೋಗಿಲ್ಲ, ಎಷ್ಟೋ ಡಾಕ್ಟರ್ಗಳು ಸತ್ತಿದ್ದಾರೆ ಗಿವಿಂಗ್ ಟ್ರೀಟ್ಮೆಂಟ್ ಟು ಪೇಷಂಟ್ಸ್. ಆಯಿತಾ? As a patient or as a citizen of this country, it is our duty. Today is you people know what it is. ಕಾಲೇಜಿಗೆ ಬರ್ತೀರಾ, ಬಸ್ಸಲ್ಲಿ ಹೋಗ್ತೀರಾ, ನಡ್ಕೊಂಡು ಹೋಗ್ತೀರಾ, ಫ್ರೆಂಡ್ಸ್ಗಳ ಜೊತೆ ಕೂತ್ಕೋತೀರಾ, ಮಾತಾಡಿ, ಮಾಸ್ಕ್ಗಳನ್ನು ಹಾಕ್ಕೊಳ್ಳಿ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡಿ. ಇದೆಲ್ಲ ಟಿವಿಲೂ ಬರ್ತಾ ಇದೆ. ನಾವು ಯಾಕೆ ಹೇಳ್ತೀರಾ ಅಂದರೆ, ನೀವು ಹಿಂಗೆ ಹೋಗುವಾಗ ನೀವು ಹೆಂಗಾಗಿದ್ದೀರಾ, ಎನರ್ಜೆಟಿಕ್ ಆಗಿದ್ದೀರಾ, ನಿಮ್ಮ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿರ್ಬೋದು. ನಿಮ್ಮ ಮನೆಯಲ್ಲಿ ಯಾರಿಗಾನ ಡಯಾಬಿಟೀಸ್ ಇದ್ದರೆ, ಯಾರಿಗಾನ ಹೈ BP ಇದ್ದರೆ, ನಿಮ್ಮ ಫ್ರೆಂಡಿಗೇನೋ ಆಗದೆ ಇರ್ಬೋದು, ಆದರೆ ಅವಳ ಮನೇಲಿ ಯಾರಾನ ಇದ್ದರೆ she will be a carrier. ಅರ್ಥ ಆಗ್ತಿದೆಯಾ? ಅವಳು ತೊಗೊಂಡೋಗ್ತಾಳೆ, ಅವಳಿಗೆ ಏನೂ ಆಗದೆ ಇರ್ಬೋದು. ಅವ್ರ ಮನೇಲಿ ಅವ್ರ ತಂದೆಗೋ ತಾಯಿಗೋ ಡಯಾಬಿಟೀಸು, ಹಾರ್ಟ್ ಪ್ರಾಬ್ಲಮ್ಮು, ಆಸ್ತಮಾನೋ ಏನೋ ಇರುತ್ತೆ. You will be transmitting it to her parent. ಅದರಲ್ಲಿ ದೇವರ ಇದಾಗಿಬಿಟ್ಟು he dies. Who is responsible for that death? ನಾವಲ್ವಾ? We will be carrying that to somebody else. So the youth of this nation has got an important duty today. ನಾವು ಇದ್ವಾ ಅವಾಗ ಅರ್ಥ ಆಯ್ತಾ ಫ್ರೀಡಮ್ ಅರ್ಥ ಮೀನಿಂಗ್ ಏನು ಅಂತ? ಯಾಕಂದ್ರೆ ಫಿಯರ್ is there, ಹೌದಾ? ನಮ್ಮ ಪಕ್ಕದಲ್ಲಿ ಯಾರು ಕರೋನಾ ಇದೆ, ಯಾರಿಗೆ ಏನಿದೆ, ಏನು ತೊಂದರೆ ಇದೆ ನಮ್ಗೆ ಗೊತ್ತಾಗೋದಿಲ್ಲ. ಇವಾಗ ನಾವು ನೋಡೋದಕ್ಕೆ ನಾನು ಹಠ ಕಟ್ಟ ಕಾಣಿಸ್ತೀನೋ ಇಲ್ವೋ? ನನಗೇನು, we don't know what is there. Today as a part of the Youth Day, I want you people to promise to yourselves.
ಈ ದಿನ ಮೇಡಮ್ ಅವರು ಹೇಳಿದ್ರು, ಕೊರೋನಾ ಯಾವ ರೀತಿ ಸ್ಪ್ರೆಡ್ ಆಗ್ತಾ ಇದೆ, ಎಷ್ಟು ಜನಗಳಿಗೆ ಮಾರಕವಾಗಿದೆ ಮತ್ತು ಅದನ್ನು ಹೇಗೆ ತಡೆಗಟ್ಟಬೇಕಂತ ಹೇಳಿ. ನೀವೆಲ್ಲ ಅದ್ರ ಬಗ್ಗೆ ಕೈ ಜೋಡಿಸ್ಬೇಕು. ಯಾಕಂದ್ರೆ ನಮ್ಮ ದೇಶದ ಸಂಪತ್ತು ಯುವಕರು. ಯುವಕರಿದ್ರೆ ಮಾತ್ರ ದೇಶ ಉದ್ಧಾರ ಆಗ್ತದೆ. ಅದಕ್ಕಾಗಿ ಈ ಒಂದು ಮಾರಣಾಂತಿಕ ಕಾಯಿಲೆ ಆಗಲಿ ಯಾವುದೇ ಒಂದು ದೇಶಕ್ಕೆ ತೊಂದರೆ ಆದಾಗ ಆ ಯುವಕರೇ ಅದಕ್ಕೆ ಧ್ವನಿಗೂಡಿಸ್ಬೇಕು. ಸ್ವಾಮಿ ವಿವೇಕಾನಂದರು ಯುವಕರ ಕಣ್ಮಣಿ ಎಂದು ಅವ್ರಿಗೆ ಹೇಳ್ತಾ ಇದ್ರು. ಯಾಕಂದ್ರೆ ಅವರ ದೊಡ್ಡ ವ್ಯಕ್ತಿತ್ವ, ಮನುಷ್ಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡ್ರೆ ಎಲ್ಲೇ ಹೋದರೂ ಅವನಿಗೆ ಒಂದು ಗೌರವ ಸಿಗ್ತದೆ. ಇವತ್ತು ನಮಗೆ 11 ಗಂಟೆಗೆ ಕೋರ್ಟ್ ಶುರು ಆಗ್ತದೆ, ಸಮಯದ ಅಭಾವವಿದೆ, ಅದಕ್ಕಾಗಿ ಬಹಳ ಹೇಳ್ಬೇಕಾಗ್ತದೆ. ಸ್ವಾಮಿ ವಿವೇಕಾನಂದ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಬಹಳ ಇದೆ. ಎಲ್ಲ ಹೇಳ್ತಾರೆ ಅಂದ್ರೆ ಇವತ್ತು ನಮ್ಗೆ ಅಲ್ಲಿ ಕೋರ್ಟ್ ನಾವು ಅಟೆಂಡ್ ಮಾಡಿಲ್ಲ, ಯಾಕಂದ್ರೆ ಕಕ್ಷಿದಾರರು ಅಲ್ಲಿ ಬರ್ತಾರೆ, ನ್ಯಾಯಾಲಯಕ್ಕೆ ನ್ಯಾಯವನ್ನು ಇಸ್ಕೊಂಡು ಬಂದಿರ್ತಾರೆ, ಅವ್ರಿಗೂ ನ್ಯಾಯ ಕೊಡಬೇಕಾಗ್ತದೆ. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರು ತಮ್ಮ ವ್ಯಕ್ತಿತ್ವವನ್ನು ಯಾವ ರೀತಿ ಜಗತ್ತಿಗೆ ಪರಿಚಯಿಸಿದ್ರು ಅಂತ ಹೇಳಿ ಒಂದೆರಡು ನಿದರ್ಶನಗಳನ್ನು ಹೇಳ್ತೇನೆ. ಒಮ್ಮೆ ಲಂಡನ್ ಅಲ್ಲಿ ಅವರು ಸ್ಪೀಚ್ ಮಾಡ್ತಾ ಇರ್ತಾರೆ. ಮಾಡುವಾಗ ಆ ಸ್ಪೀಚ್ ಇಂದ ಇನ್ಸ್ಪೈರ್ ಆಗಿ ಒಂದು ಹೆಣ್ಮಗು ಲೇಡಿ ಅವ್ರು ಹೋಗಿ ಹೇಳ್ತಾರೆ, ಸ್ವಾಮಿಗಳೇ ನಾನು ನಿನ್ನ ಮದುವೆ ಆಗ್ಬೇಕಂತ ಹೇಳ್ತಾರೆ. ಅದಕ್ಕೆ ಅವರು ಯಾಕಮ್ಮ ಯಾಕೆ ಮದುವೆ ಆಗ್ಬೇಕಂತ ಹೇಳ್ತಾರೆ. ಅದಕ್ಕೆ ಇಲ್ಲ, ನಾನು ನಿನ್ನ ಮದುವೆ ಆದ್ರೆ ನಿಮ್ಮಂತ ಬುದ್ಧಿಜೀವಿ ಒಳ್ಳೆಯ ಒಂದು ಜ್ಞಾನ ಇರುವಂತ ಒಂದು ಮಗು ನಿಮ್ಮಿಂದ ಪಡೆದ ನನ್ನ ಜೀವನ ಸಾರ್ಥಕ ಆಗ್ತಂತೆ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ, ಅಮ್ಮ ನೀನ್ ಅಷ್ಟೆಲ್ಲ ಯಾಕೆ ಡಿಲೇ ಮಾಡ್ತೀಯ, ನಾನೇ ನನ್ನ ಮಗ ಅಂತ ತಿಳ್ಕೊ, ನನ್ನ ತಾಯಿಯಾಗಿರು ನೀನು, ನಿನಗೆ ಆ ಒಂದು ನೀನೇನೋ ಒಂದು ಕೋರಿಕೆ ಇದೆ ಅಂತ ಇಲ್ಲೇ ಇಡೋ ಅಂತ ಹೇಳ್ತಾರೆ. ಅವ್ರ ವ್ಯಕ್ತಿತ್ವ ಅಷ್ಟು ದೊಡ್ಡದು. ಯಾಕಂದ್ರೆ ಪ್ರತಿಯೊಂದು ಹೆಣ್ಣು ಅವ್ರ ತಾಯಿ ರೂಪದಲ್ಲಿ ನೋಡ್ತಾ ಇದ್ರು. ಮತ್ತೊಂದು ಹೆಣ್ಣಿಗೆ ಗೌರವ ಸೂಚಿಸುವ ವಿಚಾರ ಅಂದ್ರೆ, ಒಬ್ಬ ಬ್ರಿಟಿಷ್ ಪ್ರಜೆ ಸ್ವಾಮಿ ವಿವೇಕಾನಂದರಿಗೆ ಕೇಳ್ತಾರೆ, ನಿಮ್ಮ ದೇಶದಲ್ಲಿ ಹೆಣ್ಮಕ್ಳು ಯಾಕೆ ಹ್ಯಾಂಡ್ ಶೇಕ್ ಮಾಡಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಅವರು ಹೇಳ್ತಾರೆ, ನಿಮ್ಮ ದೇಶದಲ್ಲಿ ರಾಣಿ ಕ್ವೀನ್ ಎಲಿಜಬೆತ್ ಎಲ್ಲರೂ ಹ್ಯಾಂಡ್ ಶೇಕ್ ಮಾಡ್ತಾರೆ ಅಂತ ಕೇಳ್ತಾರೆ. ಇಲ್ಲ, ಅವರು ರಾಣಿ ಅದಕ್ಕೆ ಯಾಕೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ನಿಮ್ಮ ದೇಶದಲ್ಲಿ ರಾಣಿ ಎಲಿಜಬೆತ್ ಇರ್ಬೋದು, ನಮ್ಮ ದೇಶದಲ್ಲಿ ಪ್ರತಿಯೊಂದು ಹೆಣ್ಮಗಳು ರಾಣಿ ಇದ್ದಂಗೆ, ಅದಕ್ಕಾಗಿ ಹಾಗೆ ಯಾರು ಹ್ಯಾಂಡ್ ಶೇಕ್ ಮಾಡಲ್ಲ ಅಂತ ಹೇಳಿ ತಮ್ಮ ವ್ಯಕ್ತಿತ್ವವನ್ನು ಸೂಚಿಸ್ತಾರೆ. ಇನ್ನೊಂದು ವಿಚಾರ ಅಂದ್ರೆ, ಮನುಷ್ಯ ಆಂತರಿಕವಾಗಿ ಮತ್ತು ಜ್ಞಾನದಿಂದ ಬೆಳಿಬೇಕು. ಬಾಹ್ಯವಾಗಿ ದೇಹ ಸೌಂದರ್ಯ ಇಟ್ಕೊಂಡು ಒಳಗಡೆ ಆಂತರಿಕ ಮತ್ತು ಜ್ಞಾನ ಇಲ್ಲ ಅಂದ್ರೆ ಮನುಷ್ಯರಿಗೆ ಬೆಲೆ ಇರಲ್ಲ.
ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆ. ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ವಿಶಿಷ್ಟವಾಗಿ ತಮ್ಮೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಇತ್ತೀಚಿನ ದಿನಗಳಲ್ಲಿ 1984ರಲ್ಲಿ ಜನವರಿ 12ರ ದಿನವನ್ನ ರಾಷ್ಟ್ರೀಯ ಯುವ ದಿನಾಚರಣೆ ಅಂತೇಳಿ 1984ರಲ್ಲಿ ಘೋಷಣೆ ಮಾಡಲಾಯಿತು. ಅದು ಭಾರತದ ಕೇಂದ್ರ ಸರ್ಕಾರ 84ರಿಂದ ನಿರಂತರವಾಗಿ ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆಯನ್ನ ಮಾಡ್ಕೊಳ್ತಾ ಬರ್ತಾ ಇದೆ. ಕಾರಣ ಏನಂದ್ರೆ, ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಯಶಸ್ಸು ಸಾಧಿಸಕ್ಕೆ ಸಾಧ್ಯ ಇಲ್ಲ, ಸತ್ತಾಗ ಕೇವಲ ಮಣ್ಣಾಗಿ ಹೋಗೋಕ್ಕೂ ಸಾಧ್ಯ ಇಲ್ಲ. ಆದ್ರೆ ಆ ಮಧ್ಯದಲ್ಲಿ ಮಾಡಿರುವಂಥ ಕ್ರಿಯೆಗಳೇನಿದಾವಲ್ಲ, ಅದು ಯಾವತ್ತೂ ಕೂಡ ನಿರಂತರವಾಗಿ ಭೂಮಿ ಮೇಲೆ ಮತ್ತೆ ಮತ್ತೆ ಪ್ರಜ್ವಲಿಸ್ತಾ ಇರಬೇಕು, ಪ್ರತಿಧ್ವನಿಸ್ತಾ ಇರಬೇಕು ಆ ವ್ಯಕ್ತಿಯ ಹೆಸರು ಅನ್ನುವಂತಹ ಒಂದು ಕಾರ್ಯವನ್ನ ಮಾಡಿದಾಗ ಮಾತ್ರ ಆ ವ್ಯಕ್ತಿ ಯಶಸ್ಸನ್ನು ಸಾಧಿಸ್ತಾನೆ. ಅಂತ ವ್ಯಕ್ತಿ ಈ ಒಂದು ಯುವ ದಿನಾಚರಣೆಯ ನಮ್ಮೆಲ್ಲರ ಪ್ರಶಂಸೆಗೆ ಪಾತ್ರರಾಗಿರ್ತಕ್ಕಂಥ, ಆದರ್ಶಪ್ರಾಯರಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು. ಅದಕ್ಕೆ ನಾನು ಪ್ರಥಮವಾಗಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳನ್ನು ಕೂಡ ತಿಳಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರು ಇವತ್ತು ನಮ್ಮೆಲ್ಲರಿಗೂ ಆದರ್ಶಪ್ರಾಯರು.
ಎಷ್ಟು ದೊಡ್ಡ ವ್ಯಕ್ತಿತ್ವ ಅನ್ನೋದಕ್ಕೆ ಈಗಾಗಲೇ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಒಂದು 2-3 ವಿಷಯಗಳನ್ನು ನಿಮ್ಮ ಮುಂದೆ ತಿಳಿಸ್ಕೊಟ್ರು. ಅವರು 1863ರಲ್ಲಿ ಕೋಲ್ಕತ್ತಾದಲ್ಲಿ ಜನಿಸ್ತಾರೆ. ಅವರು ಈ ಭಾರತದಲ್ಲಿ ನೆಲೆಸಿದ್ದು ಕೇವಲ 40 ವರ್ಷ ಭೂಮಿ ಮೇಲೆ, ಭಾರತ ಮಾತ್ರ ಅಲ್ಲ, ಭೂಮಿ ಮೇಲೆ ಇದ್ದದ್ದು 40 ವರ್ಷ. ಆದರೆ 40 ವರ್ಷದಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಇವತ್ತು 156 ವರ್ಷ ಆದರೂ ಕೂಡ ನಾವು ಮತ್ತೆ ಮತ್ತೆ ನೆನೆಸ್ತಾ ಇದೀವಿ. ಆ ವ್ಯಕ್ತಿಯ ಜೀವನ ಚರಿತ್ರೆಯನ್ನು ಕಲಿಯೋದ್ರ ಜೊತೆಗೆ, ಆ ವ್ಯಕ್ತಿಯ ಜ್ಞಾನವನ್ನು ತಿಳ್ಕೊಳ್ಳೋದ್ರ ಜೊತೆಗೆ, ಆ ವ್ಯಕ್ತಿಯ ಜನ್ಮದಿನವನ್ನ ಇವತ್ತು ನಮ್ಮ ಯುವ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ವ್ಯಕ್ತಿತ್ವ ಅನ್ನತಕ್ಕಂಥದ್ದು ಅಳವಡಿಸ್ಕೊಳ್ಬೇಕಾಗಿದೆ. ಆವಾಗ ಮಾತ್ರ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಏನಂತೀವಿ ನಾವು ಅಂದ್ರೆ, ಅವರೊಬ್ಬ ತತ್ವಜ್ಞಾನಿ, ಅವರೊಬ್ಬ ಧರ್ಮನಿಷ್ಠ, ಅವರೊಬ್ಬ ರಾಷ್ಟ್ರೀಯವಾದಿ. ಒಂದು ನೆಲೆಯಲ್ಲಿ ಅವರು ನಮಗೆ ಮನ ತಟ್ತಾ ಇಲ್ಲ. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಅವರ ನಡವಳಿಕೆಗಳು, ಅವರ ನಿರ್ಣಯಗಳು, ಅವರ ತಿಳುವಳಿಕೆಗಳು, ಅವರ ಜ್ಞಾನ, ಅವರ ಸಂಪತ್ತು ಏನು ಅವರು ನಮಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ, ಅವೆಲ್ಲವೂ ಕೂಡ ಇವತ್ತು ತಿಳ್ಕೋಬೇಕಾಗುತ್ತೆ. ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡಕ್ ಬರಲ್ಲ. ಅತ್ಯಂತ ಸಣ್ಣ ಸಣ್ಣ ವಿಷಯಗಳು ಕೂಡ ಬಹಳ ದೊಡ್ಡ ಪರಿಣಾಮವನ್ನು ಬೀರ್ತಕ್ಕಂಥದ್ದನ್ನ ಕಾಣಬೇಕು ನಮ್ಮ ಭವಿಷ್ಯದಲ್ಲಿ. 1893ರಲ್ಲಿ ಕೇವಲ 30 ವರ್ಷದ ಒಬ್ಬ ವ್ಯಕ್ತಿ, ಸನ್ಯಾಸಿ ರೂಪದಲ್ಲಿರ್ತಕ್ಕಂಥ ವ್ಯಕ್ತಿ ಭಾರತದ ಕಡೆಯಿಂದ ಪ್ರತಿನಿಧಿಸ್ತಾನೆ. ಧರ್ಮಶಾಸ್ತ್ರ ಏನು ಅಲ್ಲಿ ಧರ್ಮಸಭೆ ನಡೀತೋ ಆ ಧರ್ಮಸಭೆಯಲ್ಲಿ 30 ವರ್ಷದ ವ್ಯಕ್ತಿ ಒಂದು ಮಾತನ್ನು ಹೇಳ್ತಾನೆ. ನಮಗಿವತ್ತು ಬಹಳ ಸಣ್ಣದದು. ಆ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ ಚಿಕಾಗೋ ಪಟ್ಟಣದಲ್ಲಿ ಕೇವಲ ಎದ್ದು ನಿಂತ್ಕೊಂಡು ನಾವ್ ಹೆಂಗ ಈಗ ಆತ್ಮೀಯ ವಿದ್ಯಾರ್ಥಿಗಳೇ ಅಂತ ಬಳಸ್ತೀವಿ, ಹಾಗೆ ಅವತ್ತೊಂದು ಶಬ್ದ ಬಳಸ್ತಾನೆ, ಸಹೋದರ ಸಹೋದರಿಯರೇ ಅಂತಾರೆ. ಇದು ದೊಡ್ಡದಲ್ಲ, ನಮ್ಮ ನೋಡೋದಕ್ಕೆ ಇದೇನು ದೊಡ್ಡದ? ಅಣ್ಣ ತಮ್ಮಂದಿರೇ ಅಂತ ನಾವು ಕಾಮನ್ ಆಗಿ ಬಳಸ್ತೀವಿ, ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರೇ ಅಂತ ಬಳಸ್ತೀವಿ. ಆದ್ರೆ ಸಹೋದರ ಸಹೋದರಿಯರೇ ಅಂದಾಗ ಇಡೀ ಧರ್ಮಸಭೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನ ಎದ್ದು ನಿಂತು ಗೌರವವನ್ನು ಸಲ್ಲಿಸ್ತಾರೆ. ಇವತ್ತಿಗೂ ಕೂಡ ಅದು ಇತಿಹಾಸ ಚರಿತ್ರೆಯಲ್ಲಿ ಉಳಿತಕ್ಕಂಥ ಶಬ್ದ.